ಆರ್ಯವೈಶ್ಯ ಅಭಿವೃದ್ಧಿ ನಿಗಮದ ವತಿಯಿಂದ ಸುಮಾರು 500 ಆರ್ಯವೈಶ್ಯ ಜನಾಂಗಕ್ಕೆ ಸೇರಿದಂತಹ ಸ್ವಯಂ ಉದ್ಯೋಗ ನಡೆಸ್ತಾ ಇರತಕ್ಕಂಥ ಸಣ್ಣ ಸಣ್ಣ ಉದ್ದಿಮೆದಾರರಿಗೆ ಅವರ ಉದ್ದಿಮೆಯನ್ನ ಇನ್ನಷ್ಟು ಉತ್ತಮವಾಗಿ ಬೆಳೆಸ್ಕೊಳ್ಳಿಕ್ಕೆ ಸುಮಾರು ಪ್ರತಿಯೊಬ್ಬರಿಗೂ 1-1 ಲಕ್ಷ ರೂಪಾಯಿನಷ್ಟು ಕಡಿಮೆ ಬಡ್ಡಿಯಲ್ಲಿ ಸಾಲ ಮತ್ತು ಅದರಲ್ಲಿ 20,000 ರೂಪಾಯಿ ಸಬ್ಸಿಡಿಯನ್ನು ಸೇರಿಸಿ ಸುಮಾರು 500 ಸ್ವಯಂ ಉದ್ಯೋಗದಾರರಿಗೆ 5 ಕೋಟಿ ರೂಪಾಯಿಯನ್ನ ನಾವು DBT ಮುಖಾಂತರ ನೇರವಾಗಿ ಅವರ ಅಕೌಂಟಿಗೆ ಪಾವತಿಯನ್ನ ಮಾಡಿದ್ದೇವೆ. ಇದರಿಂದ ಇವರು ಸ್ವಯಂ ಉದ್ಯೋಗದ ಮುಖಾಂತರ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆದು ನಾಳೆ ಉತ್ತಮವಾದಂತ ಉದ್ಯಮಿಗಳು ಆಗಿ ಇವರು ಬೇರೆಯವರಿಗೆ ಉದ್ಯೋಗ ಕೊಡುವಂತ ಮಟ್ಟಕ್ಕೆ ಬೆಳೀಲಿ ಅನ್ನೋ ಆಶಯದಿಂದ ಈ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯನ್ನ ನಮ್ಮ ಸರ್ಕಾರದ ವತಿಯಿಂದ, ಆರ್ಯವೈಶ್ಯ ಅಭಿವೃದ್ಧಿ ಮಂಡಳಿ ವತಿಯಿಂದ ನಾವು ಅನುಷ್ಠಾನ ಮಾಡಿ ಇವತ್ತು 500 ಜನಗಳಿಗೆ ಈ ಸ್ವಯಂ ಉದ್ಯೋಗ ನೇರ ಸಾಲವನ್ನ ಬಿಡುಗಡೆ ಮಾಡಿದ್ದೇವೆ. ಅವರು ಉದ್ಯಮೆಯಲ್ಲಿ ಒಳ್ಳೇದಾಗ್ಲಿ, ಅವರ ಉದ್ಯಮ ಇನ್ನೊಂದಷ್ಟು ಉನ್ನತ ಮಟ್ಟಕ್ಕೆ ಬೆಳೆಯಲಿ ಅಂತ ನಾನು ಅವರಿಗೆ ಶುಭವನ್ನ ಕೋರ್ತೇನೆ. ಇದನ್ನ ಉಪಯೋಗ ಪಡೆದುಕೊಂಡು ಅದರಿಂದ ಉದ್ದಿಮೆಯನ್ನು ಬೆಳೆಸಿ ಈ ಸಾಲವನ್ನು ಮರುಪಾವತಿ ಮಾಡ್ಲಿ. ಅವರು ಸಾಲ ಮರುಪಾವತಿ ಮಾಡಿದ್ರೆ ಅದೇ ದುಡ್ಡಿನಲ್ಲಿ ನಾವು ಬೇರೆ ಇದೇ ರೀತಿಯ ಸ್ವಯಂ ಉದ್ಯೋಗದಾರರಿಗೆ, ಆರ್ಯವೈಶ್ಯ ಸಮುದಾಯಕ್ಕೆ ಸೇರಿದಂತವರಿಗೆ, ಬೇರೆಯವರಿಗೆ ಇನ್ನೂ ಹೆಚ್ಚಿನ ಜನಕ್ಕೆ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸಾಲ ತೆಗೆದುಕೊಳ್ಳೋದು ಅಷ್ಟೇ ಮುಖ್ಯ, ಉದ್ದಿಮೆ ಬೆಳೆಸೋದು ಮುಖ್ಯ. ಅದರ ಜೊತೆಗೆ ತೆಗೆದುಕೊಂಡ ಸಾಲವನ್ನ ಮರು